ಕರ್ನಾಟಕ ಕಬ್ಬು ಬೆಳೆಗಾರ ಸಂಘ ಮತ್ತು ಅಖಿಲ ಭಾರತ ಕಬ್ಬು ಬೆಳೆಗಾರ ಸಂಘ ಇಡೀ ದೇಶದಲ್ಲಿ ಕಬ್ಬು ಬೆಳೆಗಾರರ ಒಂದು ಹಿತರಕ್ಷಣೆಯ ದೃಷ್ಟಿಯಲ್ಲಿ ಕೆಲಸ ಮಾಡ್ತಾ ಇರ್ತಕ್ಕಂತಹ ಒಂದು ಪ್ರಮುಖವಾದಂತಹ ಸಂಘಟನೆಗಳು. ಅಖಿಲ ಭಾರತ ಕಿಸಾನ್ ಸಭಾದ ನೇತೃತ್ವದಲ್ಲಿ ಅವರ ಮಾರ್ಗದರ್ಶನದಲ್ಲಿ ಕೆಲಸ ಮಾಡ್ತಾ ಇರ್ತಕ್ಕಂತಹ ಅಖಿಲ ಭಾರತ ಕಬ್ಬು ಬೆಳೆಗಾರ ಸಂಘ ಕರ್ನಾಟಕದಲ್ಲಿ ಕರ್ನಾಟಕ ಕಬ್ಬು ಬೆಳೆಗಾರ ಸಂಘದ ಹೆಸರಿನಲ್ಲಿ ರಾಜ್ಯದ ಉದ್ದಗಲಕ್ಕೂ ಈ ಒಂದು ಕಬ್ಬು ಬೆಳೆಗಾರರ ಹಿತವನ್ನ ರಕ್ಷಿಸುವ ನಿಟ್ಟಿನಲ್ಲಿ ಕೆಲಸ ಮಾಡ್ತಾ ಬರ್ತಾ ಇದೆ. ಸೆಪ್ಟೆಂಬರ್ ಇಪ್ಪತ್ತೊಂಬತ್ತು ಈ ರಾಜ್ಯದಲ್ಲಿ ಕರ್ನಾಟಕ ಕಬ್ಬು ಬೆಳೆಗಾರರ ಒಂದು ರಾಜ್ಯ ಸಮ್ಮೇಳನವನ್ನ ನೆರವೇರಿಸ್ತಾ ಇದೆ. ಅದರ ಜೊತೆನಲ್ಲೇ ಸೆಪ್ಟೆಂಬರ್ ಮೂವತ್ತನೇ ತಾರೀಕಿನಂದು ಅಖಿಲ ಭಾರತ ಕಬ್ಬು ಬೆಳೆಗಾರರ ಸಂಘದ ರಾಷ್ಟ್ರೀಯ ಸಮಿತಿ ಸಭೆ ಗುಲ್ಬರ್ಗಾ ಜಿಲ್ಲೆಯಲ್ಲಿ ಗುಲ್ಬರ್ಗದ ನಗರದಲ್ಲಿ ನಡೀತಾ ಇದೆ. ಈ ಒಂದು ಅಖಿಲ ಭಾರತ ಮಟ್ಟದ ರಾಷ್ಟ್ರೀಯ ಸಮಿತಿ ಸಭೆಗೆ ಪಂಜಾಬು, ಹರಿಯಾಣ, ಉತ್ತರ ಪ್ರದೇಶ ಮತ್ತು ಅದೇ ರೀತಿ ಮಹಾರಾಷ್ಟ್ರ, ತಮಿಳುನಾಡು, ಆಂಧ್ರ, ತೆಲಂಗಾಣ, ಕರ್ನಾಟಕ ಸೇರಿದಂತೆ ಇಡೀ ದೇಶದಲ್ಲಿ ಕಬ್ಬನ್ನ ಬೆಳೀತಾ ಇರ್ತಕ್ಕಂತಹ ಯಾವ್ಯಾವ ರಾಜ್ಯಗಳಿದೆಯೋ ಆ ರಾಜ್ಯಗಳಿರ್ತಕ್ಕಂತಹ ರಾಜ್ಯ ಮುಖಂಡರುಗಳು ಮತ್ತು ರಾಷ್ಟ್ರ ಮುಖಂಡರುಗಳು ಈ ಒಂದು ಸಭೆಗೆ ಭಾಗವಹಿಸ್ತಾ ಇದೆ. ನಮ್ಮ ಈ ಒಂದು ಸಭೆಯಲ್ಲಿ ಪ್ರಮುಖವಾಗಿ ನಡೀತಕ್ಕಂತಹ ಒಂದು ಚರ್ಚೆ ಏನಪ್ಪಾ ಅಂತ ಹೇಳಿದ್ರೆ, ಒಂದು ಇಡೀ ದೇಶದಲ್ಲಿ ಕಬ್ಬು ಬೆಳೆಗಾರರಿಗೆ ಕನಿಷ್ಠ ಒಂದು ಟನ್ ಕಬ್ಬಿಗೆ ಐದು ಸಾವಿರ ರೂಪಾಯಿನ ಬೆಂಬಲ ಬೆಲೆಯನ್ನು ಎಫ್ ಆರ್ ಪಿಯನ್ನು ನಿಗದಿಪಡಿಸಬೇಕು ಅಂತಕ್ಕಂಥದ್ದು ನಮ್ಮ ಒಂದು ಒತ್ತಾಯ ಆಗಿರ್ತಕ್ಕಂಥದ್ದು. ಯಾಕೆ ಅಂತ ಹೇಳಿದ್ರೆ, ಕಬ್ಬಿನಿಂದಾಗಿ ಕನಿಷ್ಠ ಒಂದು ಟನ್ ಕಬ್ಬಿಗೆ ಹದಿಮೂರಿಂದ ಹದಿನಾಲ್ಕು ಸಾವಿರ ರೂಪಾಯಿ ಆದಾಯ ಬರ್ತದೆ ಅಂತೇಳಿ ಕಬ್ಬು ಪ್ರಜನನ ಸಂಸ್ಥೆಯ ಕೊಯಂಬತ್ತೂರಿನ ವಿಜ್ಞಾನಿಗಳು ಹೇಳ್ತಾರೆ. ಒಂದೇ ಒಂದು ಕಣದಷ್ಟು ವೇಸ್ಟ್ ಆಗ್ತಕ್ಕಂಥ ಯಾವ್ದಾದ್ರು ಒಂದು ಪ್ರಾಡಕ್ಟ್ ಇದೆ ಅಂತ ಹೇಳಿದ್ರೆ ಅದು ಕಬ್ಬು. ಯಾಕೆ ಅಂತ ಹೇಳಿದ್ರೆ ಪ್ರತಿ ಒಂದು ಸಹ ಅದರಲ್ಲಿ ಉಪ ಉತ್ಪನ್ನಗಳಾದಂತಹ ಮೊಲಾಸಸ್ ಇರಲಿ, ಕಾಕಂಬಿ ಇರ್ಬೋದು, ಡಿಸ್ಟಿಲರೀಸ್ ಇರ್ಬೋದು, ಕೋಜನ್ ಇರ್ಬೋದು, ಬಗಾಸಸ್ ಇರ್ಬೋದು, ಹಾಗಾಗಿ ಸ್ಪಿಂಟ್ವಾಸು, ಆ ಕಾರ್ಖಾನೆಯನ್ನ ತೊಳೆದಂತಹ ನೀರಿನಿಂದ ಸಹಿತ ಗೊಬ್ಬರವನ್ನ ತಯಾರಿಸ್ತಕ್ಕಂಥ ಒಂದಿದೆ. ಹಾಗಾಗಿ ಯಾವ ರೀತಿನಲ್ಲಿ ಅದು ಸದುಪಯೋಗ ಆಗ್ತದೆ ಅಂತಕ್ಕಂಥದ್ದನ್ನ ನಾವು ಅದನ್ನ ಆ ಹಿನ್ನೆಲೆಯಲ್ಲಿ ಇದು ಮಾಡ್ಬೇಕು. ಆದ್ರೆ ಈ ರಾಜ್ಯ ಮತ್ತು ಈ ದೇಶದಲ್ಲಿ ಕೈಗಾರಿಕಾ ಲಾಬಿ ಏನೇ ಇದೆಯೋ, ಅದು ಉದ್ಯೋಗಪತಿಗಳೇನಿದ್ದಾರೋ ಅವರು ಎಲ್ಲಾ ಬಂಡವಾಳಶಾಹಿಯ ಈ ರಾಜಕೀಯ ಪಕ್ಷಗಳ ಮುಖಂಡರೇ ಆಗಿದ್ದಾರೆ. ಇಡೀ ದೇಶದಲ್ಲಿರ್ತಕ್ಕಂತಹ ಸಕ್ಕರೆ ಉದ್ಯಮಪತಿಗಳು ಮೂರೂ ಪಕ್ಷದಲ್ಲೂ ಪ್ರಮುಖವಾಗಿ ಇರೋದ್ರಿಂದಾಗಿ ಅವರು ಇಡೀ ಕಬ್ಬು ಬೆಳೆಗಾರರಿಗೆ ಒಂದು ರೀತಿ ಶೋಷಣೆಯನ್ನ ಮಾಡ್ತಾ ಇದ್ದಾರೆ. ನಮ್ಮ ರಾಜ್ಯದಲ್ಲಿ ಇರ್ತಕ್ಕಂಥ ಕೃಷಿ ಬೆಲೆ ಆಯೋಗ ಹೇಳ್ತದೆ, ಒಂದು ಟನ್ ಕಬ್ಬನ್ನ ಬೆಳಿಬೇಕು ಅಂತ ಹೇಳಿದ್ರೆ ಒಂದು ಟನ್ ಕಬ್ಬು ಬೆಳಿಲಿಕ್ಕೆ ಮೂರು ಸಾವಿರದ ಐನೂರ ಎಂಬತ್ತು ರೂಪಾಯಿ ಖರ್ಚು ಬರ್ತದೆ ಅಂತ ಹೇಳ್ತದೆ. ಮೂರ್ ಸಾವಿರದ ಐನೂರ ಎಂಬತ್ತು ರೂಪಾಯಿ ಖರ್ಚು ಬರ್ತದೆ ಅಂತ. ಕೇವಲ ಅದಕ್ಕೆ ಹತ್ತು ಪರ್ಸೆಂಟ್ ಲಾಭಾಂಶವನ್ನ ಸೇರಿಸಿದ್ರೆ ಒಂದು ಟನ್ ಕಬ್ಬಿಗೆ ಮೂರು ಸಾವಿರದ ಒಂಬೈನೂರ ಮೂವತ್ತ ಎಂಟು ರೂಪಾಯಿನ ಕೊಡ್ಬೇಕಾಗತ್ತೆ ಅನ್ನೋದು ನಾವು ಕೇಳ್ತಾ ಇದ್ದೀವಿ. ಕೃಷಿ ಬೆಲೆ ಆಯೋಗ ಮಾಡಿರ್ತಕ್ಕಂಥದ್ದು ವೆಚ್ಚ ಕಡಿಮೆ ಇದ್ರೂ ಸಹ ಅದನ್ನೇ ನಾವು ಒಪ್ಕೊಳ್ಳೋದೇ ಆದ್ರೂ ಒಂದು ಡಾಕ್ಟರ್ ಸ್ವಾಮಿನಾಥನ್ ಆಯೋಗದ ವರದಿ ಪ್ರಕಾರವಾಗಿ ಒಂದು ಟನ್ ಕಬ್ಬು ಬೆಳೀತಕ್ಕಂತಹ ಮೂರ್ ಸಾವಿರದ ಐದುನೂರ ಆ ಐವತ್ತು ರೂಪಾಯಿನ ಖರ್ಚೇನು ಬರ್ತದೋ ಆ ಖರ್ಚಿನ ಜೊತೆಗೆ ಫಿಫ್ಟಿ ಪರ್ಸೆಂಟ್ ಲಾಭಾಂಶವನ್ನ ಸೇರಿಸಿದ್ರೆ ಅಲ್ಲಿಗೆ ಒಂದು ಟನ್ ಕಬ್ಬಿಗೆ ಆ, ಸರಾಸರಿ ಸುಮಾರು ಇಲ್ಲ ಅಂತಂದ್ರೂ ಐದು ಸಾವಿರದ ಮುನ್ನೂರ ಎಪ್ಪತ್ತು ರೂಪಾಯಿ ಆ ಬೆಲೆಯನ್ನ ನಿಗದಿಪಡಿಸಬೇಕು ಅಂತಕ್ಕಂಥದ್ದು. ಐದು ಸಾವಿರ ರೂಪಾಯಿ ಮಾತ್ರನೇ, ಅದು ಎಷ್ಟು ಒಂಬತ್ತು ಪಾಯಿಂಟ್ ಐದು ಇಳುವರಿಗೆ. ಇವತ್ತು ಸಕ್ಕರೆ ಕಾರ್ಖಾನೆಗಳು ತೋರಿಸ್ತಕ್ಕಂಥ ಇಳುವರಿನಲ್ಲಿ ಮೋಸ ನಡೀತಾ ಇದೆ, ತೂಕದಲ್ಲಿ ಮೋಸ ನಡೀತಾ ಇದೆ. ಹಾಗಾಗಿ ಇದಕ್ಕೆ ಈ ಇಳುವರಿ ಮತ್ತೆ ತೂಕಕ್ಕೆ ಸಂಬಂಧಪಟ್ಟಂತೆ ಕಬ್ಬು ಬೆಳೆಗಾರರ ಮುಖಂಡರುಗಳ ಒಳಗೊಂಡಂತಹ ಸಮಿತಿಗಳನ್ನ ಕಾರ್ಖಾನೆ ವ್ಯಾಪ್ತಿಯಲ್ಲಿ ಮಾಡಬೇಕು. ಯಾಕೆಂತಂದ್ರೆ ಅದನ್ನ ಪರಿಶೀಲಿ ಪರಿಶೀಲಿಸ್ಲಿಕ್ಕಾಗಿ ಆ ಒಂದು ವಿಜ್ಞಾನಿಗಳ ಜೊತೆನಲ್ಲಿ ಕಬ್ಬು ಬೆಳೆಗಾರರ ಮುಖಂಡರುಗಳು ಇರಬೇಕು ಅಂತಕ್ಕಂಥದ್ದು ನಮ್ಮ ಒಂದು ಒತ್ತಾಯ ಆಗಿದೆ. ಅದ್ರ ಜೊತೆನಲ್ಲೇ ಕಬ್ಬು ಕಟಾವಾದಂತಹ ಕನಿಷ್ಠ ಹನ್ನೆರಡು ಗಂಟೆ ಒಳಗಡೆಗೆ ಆ ಫ್ಯಾಕ್ಟರಿ ಒಳಗಡೆ ಅನ್ಲೋಡ್ ಆಗ್ಬೇಕು ಅನ್ನೋದು, ಸರಬರಾಜು ಮಾಡಿದಂತಹ ಹದಿನಾಲ್ಕು ದಿನದ ಒಳಗಡೆಗೆ ಆ ಒಂದು ಹಣವನ್ನ ಪಾವತಿ ಮಾಡಬೇಕು ಅಂತಕ್ಕಂಥದ್ದು ನಮ್ಮ ಒಂದು ಒತ್ತಾಯ ಆಗಿರ್ತಕ್ಕಂಥದ್ದು. ಕೆಲಸ ಸಾರಿ ಏನಾಗ್ತದೆ ಅಂತಂದ್ರೆ ಯಾರ್ಡ್ ಒಳಗಡೆ ಹೋದ ನಂತರದಲ್ಲಿ ಮೂರು ದಿನ ನಾಲ್ಕು ದಿವಸ ಹೋಗಿ ಕಬ್ಬೆಲ್ಲ ಒಣಗಿ ಹಾಳಾಗ್ತಕ್ಕಂಥ ಪರಿಸ್ಥಿತಿ ಆಗ್ತಾ ಇದೆ. ಹಾಗಾಗಿ ಅದ್ರ ತೂಕ ಕಡಿಮೆ ಬರ್ತದೆ ಮತ್ತೆ ಇಳುವರಿನೂ ಕಡಿಮೆ ಬರ್ತದೆ ಅಂತಕ್ಕಂಥದ್ದು. ಜ್ಯೂಸ್ ಎಲ್ಲ ಡ್ರೈ ಆದಂತ ಸಂದರ್ಭದಲ್ಲಿ ಇಳುವರಿನೂ ಕಡಿಮೆ ಬರ್ತದೆ. ಅದರಿಂದ ಒಂದ್ ಕಡೆ ತೂಕದಲ್ಲಿ ರೈತರಿಗೆ ನಷ್ಟ ಆಗುತ್ತೆ, ಇನ್ನೊಂದ್ ಕಡೆ ಇಳುವರಿನಲ್ಲಿ ಬ ಇಳುವರಿ ಅಂತಂದ್ರೆ ಇಳುವರಿ ಕಡಿಮೆ ಆಯ್ತು ಅಂತ ಹೇಳಿದ್ರೆ ಹಣದ ಕಡಿಮೆ ಆಗುತ್ತೆ. ಈಗ ಸರ್ಕಾರ ನಿಗದಿಪಡಿಸಿರ್ತಕ್ಕಂಥದ್ದು ಹತ್ತು ಪಾಯಿಂಟ್ ಎರಡು ಐದು ಇಳುವರಿಗೆ ಮೂರು ಸಾವಿರದ ನಾನೂರು ರೂಪಾಯಿಯನ್ನ ಕೇಂದ್ರದ ಒಂದು ಸರ್ಕಾರ ಎಫ್ ಆರ್ ಪಿ ಅನ್ನ ನಿಗದಿಪಡಿಸಿದೆ. ಆ ಎಫ್ ಆರ್ ಪಿ ಅನ್ನ ನಿಗದಿಪಡಿಸಿರ್ತಕ್ಕಂಥದ್ದು ನಾವು ಕೇಳ್ತಾ ಇದ್ದೀವಿ, ಒಂಬತ್ತು ಪಾಯಿಂಟ್ ಐದು ಇಳುವರಿ ಆಧಾರದ ಮೇಲೆ ಎಫ್ ಆರ್ ಪಿ ಅನ್ನ ನಿಗದಿಪಡಿಸಬೇಕು ಅಂತಕ್ಕಂಥದ್ದು ನಮ್ಮ ಒಂದು ಒತ್ತಾಯ ಆಗಿರ್ತಕ್ಕಂಥದ್ದು. ಮೊದಲೆಲ್ಲ ಎಂಟು ಪಾಯಿಂಟ್ ಐದು ಇಳುವರಿ ಆಧಾರದ ಮೇಲೆನೇ ಬೆಲೆ ನಿಗದಿಪಡಿಸ್ತಾ ಇದ್ದಂಥದ್ದು, ಇವಾಗ ಅದು ಹತ್ತು ಪಾಯಿಂಟ್ ಎರಡು ಇದೆ. ಇದು ಸಕ್ಕರೆ ಲಾಬಿಗಳಿಗೆ ಮಾಡ್ಕೊಡ್ತಕ್ಕಂಥ ಒಂದು ಅನುಕೂಲ. ಆದ್ರೆ ಜಿ ಎ ಪಿಯನ್ನು ನಿಗದಿಪಡಿಸ್ಲಿಕ್ಕೆ ಅವಕಾಶ ಇದೆ ಅಂತಂದ್ರೆ ರಾಜ್ಯ ಸಲಹಾ ಬೆಲೆಯನ್ನು ನಿಗದಿಪಡಿಸಲಿಕ್ಕೆ ಅವಕಾಶ ಇದೆ. ಇವತ್ತು ಹರಿಯಾಣ ಇರ್ಬೋದು, ಪಂಜಾಬ್ ಇರ್ಬೋದು, ಒಂಬೈನೂರು ರೂಪಾಯಿಯನ್ನ ಅಲ್ಲಿ ಎಸ್ ಎ ಪಿ ನಿಗದಿಪಡಿಸಿದ್ದಾರೆ ಎಫ್ ಆರ್ ಪಿ ಜೊತೆಗೆ. ಎಫ್ ಆರ್ ಪಿ ಅದು ಇಡೀ ದೇಶಕ್ಕೆ ಒಂದೇ ಬೆಲೆ ಇರ್ತದೆ. ಆದ್ರೆ ರಾಜ್ಯ ಮತ್ತು ಕೇಂದ್ರ ಸರ್ಕಾರ ಕೇಂದ್ರ ಸರ್ಕಾರ ಅದ್ರ ಜೊತೆಗೆ ರಾಜ್ಯ ಸರ್ಕಾರಗಳು ಸಹ ಎಸ್ ಎ ಪಿಯನ್ನ ನಿಗದಿಪಡಿಸ್ತಕ್ಕಂಥ ಅವಕಾಶಗಳು ಇರೋದ್ರಿಂದ ರಾಜ್ಯ ರಾಜ್ಯದಲ್ಲೂ ಎಸ್ ಎ ಪಿಯನ್ನು ನಿಗದಿಪಡಿಸಬೇಕು. ಇಪ್ಪತ್ತೆರಡು ಮತ್ತು ಇಪ್ಪತ್ತ್ ಮೂರನೇ ಸಾಲಿನಲ್ಲಿ ಕರ್ನಾಟಕ ರಾಜ್ಯ ಎಥನಾಲ್ ಉತ್ಪಾದನೆ ಮಾಡತಕ್ಕಂತಹ ಕಾರ್ಖಾನೆಗಳು ಒಂದು ಟನ್ನಿಗೆ ನೂರೈವತ್ತು ರೂಪಾಯಿಯನ್ನ ಕೊಡಬೇಕು ಅಂತಕ್ಕಂಥದ್ದು ಎಸ್ ಎ ಪಿ ನಿಗದಿಯಾಗಿತ್ತು. ಎಥನಾಲ್ ಉತ್ಪಾದನೆ ಮಾಡದೇ ಇರತಕ್ಕಂಥದ್ದು ನೂರು ರೂಪಾಯಿನ ಕೊಡಬೇಕು ಅಂತ ತೀರ್ಮಾನ ಆಗಿತ್ತು. ಆದ್ರೆ ಈ ರಾಜ್ಯ ಸರ್ಕಾರವು ಸಹ ಕೆಲವು ಏನು ಸಕ್ಕರೆ ಉದ್ಯಮಪತಿಗಳ ಒತ್ತಡಕ್ಕೆ ಮಣಿದು ಅವರು ಹೈಕೋರ್ಟ್ಗೆ ಕೇಸ್ ಹಾಕಿದಂತಹ ಸಂದರ್ಭದಲ್ಲಿ ಅವ್ರು ಏನ್ ಮಾಡಿದ್ದಾರೆ ಅಂತ ಹೇಳಿದ್ರೆ ಅದನ್ನ ವಾಪಸ್ ತಕೊಂಡಿದ್ದಾರೆ. ನಾವು ಅದನ್ನ ಶುಗರ್ ಡೈರೆಕ್ಟರ್ ಕಂಟ್ರೋಲ್ ಬೋರ್ಡ್ ಮುಖಾಂತರವಾಗಿ ಇನ್ನೊಮ್ಮೆ ಪರಿಶೀಲನೆ ಮಾಡಿ ನಾವು ಅದನ್ನ ಸಲ್ಲಿಸ್ತೀವಿ ಅಂತ ಹೇಳಿ ಇದು ರೈತರಿಗೆ ಮಾಡ್ತಾ ಇರ್ತಕ್ಕಂಥ ಒಂದು ವಂಚನೆ. ಹಾಗಾಗಿ ಈ ಎಲ್ಲ ಹಿನ್ನೆಲೆಯಲ್ಲಿ ಚರ್ಚೆ ಮಾಡ್ಲಿಕ್ಕೋಸ್ಕರವಾಗಿ ನಾವು ಗುಲ್ಬರ್ಗದಲ್ಲಿ ನಡೀತಾ ಇರ್ತಕ್ಕಂತಹ ಕಬ್ಬು ಬೆಳೆಗಾರರ ರಾಜ್ಯ ಸಮ್ಮೇಳನ ಮತ್ತು ರಾಷ್ಟ್ರ ಸಮ್ಮೇಳನಕ್ಕೆ ಎಲ್ಲ ಕಬ್ಬು ಬೆಳೆಗಾರ ಬಂಧುಗಳು ಭಾಗವಹಿಸಿ ಇದನ್ನ ಯಶಸ್ವಿಗೊಳಿಸಬೇಕು ಅಂತ ಹೇಳಿ ನಾವು ಕರ್ನಾಟಕ ಕಬ್ಬು ಬೆಳೆಗಾರ ಸಂಘದ ರಾಜ್ಯ ಸಂಚಾಲಕನಾಗಿ ಮತ್ತೆ ಕರ್ನಾಟಕ ರಾಜ್ಯ ಸಮಿತಿಯ ಪರವಾಗಿ ನಾವು ಕಬ್ಬು ಬೆಳೆಗಾರರಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೀವಿ.
ಆಕ್ಚುಲಿ ನಮ್ಮ ಇಡೀ ಕರ್ನಾಟಕ ಕರ್ನಾಟಕದಲ್ಲಿ ಎಪ್ಪತ್ತೆರಡು ಕಾರ್ಖಾನೆಗಳು ಈಗ ರನ್ನಿಂಗ್ ಅಲ್ಲಿ ಇರ್ತಕ್ಕಂಥದ್ದು. ಎಪ್ಪತ್ತೆರಡು ಕಾರ್ಖಾನೆಗಳು ರನ್ನಿಂಗ್ ಅಲ್ಲಿ ಇದೆ. ಇಡೀ ದೇಶದಲ್ಲಿ ಐದುನೂರು ಐನೂ ಐದು ಸಾವಿರಕ್ಕೂ ಹೆಚ್ಚು ಅಲ್ಲ, ಐನೂರ ನಲವತ್ತಕ್ಕೂ ಹೆಚ್ಚು ಕಾರ್ಖಾನೆಗಳಿದೆ ನಮ್ಮ ಇಡೀ ರಾಜ್ಯ ದೇಶಕ್ಕೆ ಬಂದಾಗ. ಇಲ್ಲಿ ಉತ್ತರ ಕರ್ನಾಟಕದ ಭಾಗದಲ್ಲೇನೆ ಅತಿ ಹೆಚ್ಚು ಇರ್ತಕ್ಕಂಥದ್ದು. ಬೆಳಗಾವಿ ಜಿಲ್ಲೆನಲ್ಲೇ ಇಪ್ಪತ್ತೇಳು ಸಕ್ಕರೆ ಕಾರ್ಖಾನೆಗಳಿದೆ ಬೆಳಗಾವಿ ಜಿಲ್ಲೆಯಲ್ಲಿ. ಅದು ಬಿಟ್ಟರೆ ಹನ್ನೊಂದು ಬಾಗಲಕೋಟೆ ಜಿಲ್ಲೆನಲ್ಲಿದೆ, ಮತ್ತೆ ಇನ್ನು ಉಳಿದಂಗೆ ಬಿಜಾಪುರ. ದಕ್ಷಿಣ ಕರ್ನಾಟಕಕ್ಕೆ ಬಂದಂತಹ ಸಂದರ್ಭದಲ್ಲಿ ಅಲ್ಲಿ ಮಂಡ್ಯದಲ್ಲಿ ಐದು ಸಕ್ಕರೆ ಕಾರ್ಖಾನೆಗಳಿದೆ. ಮತ್ತೆ ಇದರಲ್ಲಿ ಬಂದಾಗ ಅಲ್ಲಿ ಹಾಸನದಲ್ಲಿ ಹೇಮಾವತಿ ಶುಗರ್ಸ್ ಒಂದಿದೆ. ಇದರ ಮೈಸೂರು ಜಿಲ್ಲೆಯಲ್ಲಿ ನಂಜನಗೂಡು ಶುಗರ್ ಫ್ಯಾಕ್ಟರಿ ಇದೆ. ಮತ್ತೆ ಕೆ ಆರ್ ನಗರದಲ್ಲಿ ಶ್ರೀರಾಮ ಶುಗರ್ ಫ್ಯಾಕ್ಟರಿ ಸ್ಟಾಪ್ ಆಗಿದೆ. ಕೊಳ್ಳೇಗಾಲದಲ್ಲಿ ಕುಂತೂರು ಫ್ಯಾಕ್ಟರಿ ಇದೆ. ಮತ್ತೆ ಬ- ಬ- ಮಧ್ಯ ಕರ್ನಾಟಕ ಪ್ರದೇಶ ಅಂತ ಅನ್ನುವಾಗ ವರ್ಷದಿಂದ ವರ್ಷಕ್ಕೆ ಅದು ವ್ಯತ್ಯಾಸ ವ್ಯತ್ಯಾಸ ಆಗ್ತಾ ಇರ್ತದೆ. ಯಾಕೆಂದ್ರೆ ಕಬ್ಬನ್ನ ನಿರ್ದಿಷ್ಟವಾಗಿ ಇರೋದಿಲ್ಲ ಅದು. ಯಾಕೆಂತಂದ್ರೆ ಈ ವ- ಈ ವರ್ಷ ಕಬ್ಬನ್ನ ಹಾಕಿದಂತ ಮುಂದಿನ ವರ್ಷನೂ ಅದನ್ನ ಕಬ್ಬು ಕೂಳೆಯನ್ನ ಕಿತ್ತಾಕ್ತಕ್ಕಂತ ಇದಿರ್ತದೆ. ಅದು ನಿರ್ದಿಷ್ಟವಾಗಿ ಇರೋದಿಲ್ಲ ಅಂತ. ಒಟ್ಟಾರೆಯಾಗಿ ನಾವು ಅದನ್ನ ಈ ಮ- ಹಿಂದಿನ ವರದಿಗಳ ಆಧಾರದ ಮೇಲೆ ನೋಡಿದಾಗ ಅಲ್ಲಿ ಕನಿಷ್ಠ ಒಂದು ಲಕ್ಷಕ್ಕೂ ಹೆಚ್ಚು ಹೆಕ್ಟೇರ್ಗಳಲ್ಲಿ ಅದನ್ನ ಕಬ್ಬನ್ನ ಬೆಳೀತಾ ಇರ್ತಕ್ಕಂಥದ್ದು ಇದೆ. ಇಡೀ ದೇಶದಲ್ಲಿ ಐದು ಕೋಟಿ ಅಂದಾಜು ಐದು ಕೋಟಿ ಕಬ್ಬು ಬೆಳೆಗಾರರಿದ್ದಾರೆ. ಇಡೀ ದೇಶದಲ್ಲಿ ಐದು ಕೋಟಿ ಕಬ್ಬು ಬೆಳೆಗಾರರಿದ್ದಾರೆ.